ಬ್ಲೂವೇಲ್ನ ಹೃದಯ ಎಷ್ಟು ಕೆಜಿ ತೂಗುತ್ತದೆ? Option A 700 KG, option B 600 KG, option C 800 KG, option D 900 KG. ಸರಿಯಾದ ಉತ್ತರ ಆಪ್ಷನ್ ಬಿ ಸುಮಾರು 600 ಕೆಜಿ. ಭಾಂಗ್ರಾ ಯಾವ ರಾಜ್ಯದ ಜಾನಪದ ನೃತ್ಯ ಪ್ರಕಾರವಾಗಿದೆ? Option A Kerala, option B Gujarat, option C Rajasthan, option D Punjab. ಸರಿಯಾದ ಉತ್ತರ ಆಪ್ಷನ್ ಡಿ ಪಂಜಾಬ್. ಮೈಸೂರಿನ ಹುಲಿ ಎಂದು ಯಾರನ್ನು ಕರೆಯುತ್ತಾರೆ? Option A Shivaji, option B Akbar, option C Tipu Sultan, option D Ashoka Chakravarti. ಸರಿಯಾದ ಉತ್ತರ ಆಪ್ಷನ್ ಸಿ ಟಿಪ್ಪು ಸುಲ್ತಾನ್. ಕರ್ನಾಟಕದ ರೇಷ್ಮೆ ನಗರ ಯಾವುದು? Option A Mandya, option B Hassan, option C Kolar, option D Ramanagara. ಸರಿಯಾದ ಉತ್ತರ ಆಪ್ಷನ್ ಡಿ ರಾಮನಗರ. ಮೊಟ್ಟ ಮೊದಲ ಬಾರಿಗೆ ಸಿಮೆಂಟ್ ತಯಾರಿಕೆಯಲ್ಲಿ ಉಪಯೋಗಿಸಲಾದ ಕಚ್ಚಾ ಪದಾರ್ಥ ಯಾವುದು? ಆಪ್ಷನ್ ಎ ಸುಣ್ಣ, ಆಪ್ಷನ್ ಬಿ ಕಪ್ಪೆ ಚಿಪ್ಪು, ಆಪ್ಷನ್ ಸಿ ಕಲ್ಲಿದ್ದಲು, ಆಪ್ಷನ್ ಡಿ ಶಾಬಾದ್ ಬಂಡೆ. ಸರಿಯಾದ ಉತ್ತರ ಆಪ್ಷನ್ ಎ ಸುಣ್ಣ. ಶಿಕ್ಷಕರ ದಿನಾಚರಣೆಯನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? Option A August 5, option B August 8, option C September 4, option D September 5. ಸರಿಯಾದ ಉತ್ತರ ಆಪ್ಷನ್ ಡಿ ಸೆಪ್ಟೆಂಬರ್ 5ರಂದು ಆಚರಿಸಲಾಗುತ್ತದೆ. ಪ್ರಪಂಚದ ಮೊದಲ ವಿಶ್ವವಿದ್ಯಾಲಯ ಯಾವುದು? Option A Takshashila, option B Kanchi, option C Vikramshila, option D Nalanda. ಸರಿಯಾದ ಉತ್ತರ ಆಪ್ಷನ್ ಎ ತಕ್ಷಶಿಲಾ. ವ್ಯವಸಾಯದಲ್ಲಿ ಪ್ರಪಂಚದಲ್ಲೇ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? Option A America, option B China, option C Japan, option D Bharat. ಸರಿಯಾದ ಉತ್ತರ ಆಪ್ಷನ್ ಬಿ ಚೀನಾ. ಯಾವ ವಿಟಮಿನ್ ಹೆಚ್ಚಾದರೆ ಮೂತ್ರಪಿಂಡದಲ್ಲಿ ಕಲ್ಲು ಏರ್ಪಡುತ್ತದೆ? Option A vitamin K, option B vitamin B, option C vitamin C, option D vitamin A.
ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಸಿ. ಭಾರತದ ಮೊದಲ 100% ಸಾವಯವ ರಾಜ್ಯ ಯಾವುದು? Option A Kerala, option B Sikkim, option C Meghalaya, option D Odisha. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಕ್ಕಿಂ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.